ಮದುವೆಯ ಸಂಭ್ರಮ ಕಳೆಗಟ್ಟಿತ್ತು. ಬಂಧು ಬಾಂಧವರು, ಗ್ರಾಮಸ್ಥರೆಲ್ಲರೂ ಸೇರಿ ಸಂಭ್ರಮದಿಂದ ಓಡಾಡ್ತಾ ಇದ್ರು. ಶಾಸ್ತ್ರ ಸಂಪ್ರದಾಯಗಳೆಲ್ಲವೂ ಒಂದೊಂದಾಗಿ ಭರದಿಂದ ಸಾಗ್ತಾ ಇದ್ದವು. ಅರಿಶಿನ ಶಾಸ್ತ್ರ ನಡೀತಾ ಇದ್ದಾಗ ಎಲ್ಲರೂ ಖುಷಿಯಿಂದ ಪಾಲ್ಗೊಂಡ್ರು. ದೀಪಾಳ ವದನದಲ್ಲಿ ಮದುಮಗಳ ಕಳೆ ತುಂಬಿ ತುಳುಕಾಡ್ತಿತ್ತು. ಮದುಮಗಳನ್ನ ಸುರಕ್ಷಿತವಾಗಿ ಮದುವೆ ಮಂಟಪಕ್ಕೆ ಕರೆದೊಯ್ದರು. ದೀಪಾಳ ಮನಸ್ಸಿನಲ್ಲಿ ಭಾವಗಳ ಅಲೆದಾಟ ನಡೀತಾ ಇತ್ತು. ಅವಳಲ್ಲಿ ಖುಷಿ, ದುಃಖ, ಬೇಸರ, ಕೋಪಗಳು ಆವರಿಸುವುದರ ಜೊತೆಗೆ ಒಂದು ರೀತಿಯ ನೆಮ್ಮದಿಯು ನೆಲೆಗೊಂಡಿತ್ತು. ಭತ್ತದ ಚಿಲುಮೆಯಂತವಳಿಗೆ ಭಾವಗಳೇ ಬಂದಿಯಾಗಿದ್ದವು. ಪ್ರಶು, ಇನ್ನೇನು ಗಂಡಿನ ಕಡೆಯವರು ಬಂದ್ಬಿಡ್ತಾರಪ್ಪ, ನಿನ್ನ ಬೈಕ್ನಲ್ಲೇ ಹೋಗಿ ಅವರನ್ನ ಮನೆಗೆ ಬಿಟ್ಬಾಪ, ಆಮೇಲೆ ಸುಮ್ಮನೆ ಇಲ್ಲದ ರಗಳೆ ರಂಪಾಟ ಎಲ್ಲ ಯಾಕೆ ಅಲ್ವಾ ಎಂದು ಚಿಂತೆಯ ಮುಖ ಹೊತ್ತು ಉಷಾ ಕಲಾರವರು ತನ್ನ ಚಿಕ್ಕತ್ತಿಯ ಮಗ ಪ್ರಶಾಂತನಿಗೆ ಹೇಳಿದ್ರು. ಹ್ಞೂ ಸರಿ ಆಯಿತು ಅದಕ್ಕೆ, ನೀವೇನು ಚಿಂತೆ ಮಾಡಬೇಡಿ, ನಾನು ಬಿಟ್ಟು ಬರ್ತೀನಿ, ಅವರಾಗಲೇ ಒಂದು ಸಲ ತಗೊಂಡಾಗಿದೆ, ಅಲ್ಲೇ ಬೀಳಲಿ ಬೆಳಗ್ಗೆ ಆಗುವ ತನಕ ಎಂದು ಹೇಳಿ ಉಷಾ ಅವರ ಪತಿ ದೇವರಾಜ್ ಅವರನ್ನ ಮನೆಗೆ ಬಿಟ್ಟು, ನೋಡು ದೇವಣ್ಣ, ಇವತ್ತು ನಿನ್ನ ಹೆಂಡತಿ ಮತ್ತು ನಿನ್ನ ಮಕ್ಕಳ ಮುಖ ನೋಡಿ ಎಲ್ಲರೂ ಮದುವೆಗೆ ಬಂದಿರೋದು, ಕುಡ್ದಿದ್ದೀಯಾ ತಾನೇ, ಬಾಯಿ ಮುಚ್ಕೊಂಡು ಬಿತ್ಕೋ ಎಂದು ತುಸು ಕೋಪದಿಂದಲೇ ಹೇಳಿ ಬಂದರು ಪ್ರಶಾಂತ್. ಅಮ್ಮ ಅಮ್ಮ ಬಾಯಿಲಿ ಬೇಗ ಎಂದು ಉಷಾ ಕಲಾರ್ ಅವರನ್ನ ಕರೆದಳು ಯುಕ್ತ. ಬೇರೆಯವರೊಂದಿಗೆ ಮಾತಾಡ್ತಾ ಇದ್ದವರು ಬರುವೆ ಇರು ಎನ್ನುವಂತೆ ಮಗಳಿಗೆ ಕೈ ಸನ್ನೆ ಮಾಡಿದ್ರು. ಯುಕ್ತ ಚಡಪಡಿಸ್ತಾ ಇದ್ದಳು. ಅಮ್ಮ ಬಂದ ತಕ್ಷಣ ಅವರನ್ನ ಯಾರೂ ಇಲ್ಲದ ಕಡೆಗೆ ಕರೆದುಕೊಂಡು ಹೋದವಳು, ಅಮ್ಮ ಈಗ ಏನು ಮಾಡೋದಮ್ಮ, ಅಕ್ಕಂದು ಓಲೆ ಮಾತ್ರ ಇದೆ, ಮಾಟಿ ಇಲ್ವಲ್ಲ, ಹುಡುಗನ ಕಡೆಯವರು ಯಾರಾದರೂ ಕೇಳಿದ್ರೆ ಏನು ಹೇಳೋದು ಎಂದವಳ ಮಾತಿನಲ್ಲಿ ಬೇಸರ ತುಂಬಿತ್ತು. ಇನ್ನೇನು ಮಾಡೋದು ಮಗ, ಆ ನಿಮ್ಮಪ್ಪ ನುಂಗಿ ನೀರು ಕುಡಿದ್ರಲ್ಲ, ಈಗ ಸದ್ಯಕ್ಕೆ ಮದುವೆ ಒಂದಾದರೆ ಸಾಕು ಬಿಡು, ಮುಂದೆ ನಾವೇ ತೆಗೆದುಕೊಟ್ರಾಯ್ತು ಎಂದು ಹೇಳಿ ನಿಂತವರನ್ನ ಅವರ ತಮ್ಮ ಇಂದ್ರಜಿತ್ ಕರೆದ ಸಲುವಾಗಿ ತರಾತುರಿಯಲ್ಲಿ ಅವರು ಹೊರಟರು. ಯುಕ್ತ ಮದುವೆ ಹೆಣ್ಣಿನ ಕೋಣೆಗೆ ತೆರಳಿದಳು. ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳಲ್ವಾ, ನಂದೇ ದೃಷ್ಟಿಯಾಗುತ್ತೆ ಎಂದು ಕೈಯಲ್ಲಿ ದೃಷ್ಟಿಯನ್ನ ತೆಗೆದವಳನ್ನ ನೋಡಿ, ಹಲೋ, ಮೊದಲೇ ಯಾರು ತಯಾರಿ ಮಾಡಿರೋದೇಳು ಎಂದು ಚಿಟ್ಕಿಯನ್ನ ಒಡೆದಳು ನಗುತ್ತಾ ವಂದಿತ. ಗೊತ್ತು ತಾಯಿ ನೀನೇ ಅಂತ, ನಿಮ್ಮ ಅಕ್ಕನಿಗೆ ನೀನೇ ತಯಾರಿ ಮಾಡಬೇಕು ತಾನೇ, ಮಾಡಿದ್ದೀಯಾ, ಇರಿ ನಮ್ಮವ್ರಿಗೂ ಚಹಾ ತರ್ತೀನಿ ಎಂದವಳು ಅಡುಗೆ ಭಟ್ಟರ ಹತ್ತಿರ ಚಹಾವನ್ನ ಪಡೆದುಕೊಂಡು ಅಲ್ಲಿದ್ದ ಎಲ್ಲರಿಗೂ ಚಹಾವನ್ನ ನೀಡಿ ತನ್ನ ಅಕ್ಕ ದೀಪಾ ಮತ್ತು ತನ್ನ ತಂಗಿ ವಂದಿತಾರಿಗೂ ಚಹಾ ಕೊಟ್ಟು ತಾನು ಕುಡ್ದಳು. ಯುಕ್ತ, ಒಂದು ನಿಮ್ಮ ಭಾವ ಫೋನ್ ಮಾಡಿದ್ರು, ಇನ್ನು ಐದು ನಿಮಿಷಗಳಲ್ಲಿ ಮಂಟಪದ ಹತ್ರ ತಲುಪ್ತಿದ್ದಾರಂತೆ ಎಂದಳು ಮೆಲ್ಲಗೆ ನಾಚುತ್ತಾ ದೀಪ. ಹೌದಾ, ಅಮ್ಮನಿಗೆ ಹೇಳ್ತೀನಿ ಎಂದು ಯುಕ್ತ ಓಡಿ ಅಮ್ಮನಿಗೆ ಹೇಳಿದಳು. ವರನ ಕಡೆಯವರನ್ನ ಸ್ವಾಗತಿಸಲು ಸಕಲ ಸಿದ್ಧತೆಗಳು ಆದವು. ಅವರು ಬಂದ ನಂತರ ಶಾಸ್ತ್ರಗಳು ಇನ್ನೂ ಜೋರಾಗಿ ಸಾಗಿದವು. ಅವರಿಗೆ ಊಟೋಪಚಾರಗಳೆಲ್ಲವೂ ಸಾಂಗವಾಗಿ ನೆರವೇರಿದ್ದವು. ಲಲನೆಯರ ನಗು ಮಾತುಗಳು ಸಂಭ್ರಮವನ್ನು ಇಮ್ಮಡಿಗೊಳಿಸಿದ್ದವು. ಸಂಭ್ರಮವನ್ನ ಕಣ್ತುಂಬಿಕೊಳ್ಳುತ್ತಾ ಕುಳಿತಿದ್ದ ದೀಪಾಳ ಚಿಕ್ಕಜ್ಜಿ ವಿನೋದ, ಕೊನೆಗೂ ನಮ್ಮ ದೀಪಾಳಿಗೆ ಮದುವೆ ಆಗ್ತಾ ಇದೆಯಲ್ಲ, ಇನ್ನಾದರೂ ಅವಳ ಜೀವನ ಹಸನಾಗಿರಲಿ ಎಂದು ಮನಸ್ಸಿನಲ್ಲೇ ಹಾರೈಸಿದ್ರು. ಮೆಹಂದಿಯನ್ನು ಹಚ್ಚಿಸಿಕೊಳ್ತಿದ್ದ ದೀಪಾಳಿಗೆ ನಿದ್ರೆ ಬಿಡ್ತಿರ್ಲಿಲ್ಲ. ಸಾಕು ಅಲ್ವಾ ಒಂದು, ದಯವಿಟ್ಟು ಬಿಡೆ, ನನಗೆ ನಿದ್ರೆ ಬರ್ತಿದೆ, ಕಣ್ಣನ್ನು ಪದೇ ಪದೇ ಮುಚ್ಚುತ್ತಾ ತೆಗೆಯುತ್ತಾ ಹೇಳಿದವಳಿಗೆ ಇದೇ ಕೊನೆ, ಇನ್ನೊಂದು ಸ್ವಲ್ಪ ಇದೆ ಅಕ್ಕ ಎಂದು ವಂದಿತ ಹೇಳುತ್ತಲೇ ಹಚ್ಚುತ್ತಾ ಇದ್ದಳು. ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಮಲಗಿ ಎಂದು ಹೇಳಿ ಯಾರೋ ಒಬ್ಬರು ವಿದ್ಯುತ್ ದೀಪವನ್ನು ಆರಿಸಿದ್ರು. ಬೆಳಗ್ಗೆ ನಾಲ್ಕು ಗಂಟೆಗೆ ಪುನಃ ಶಾಸ್ತ್ರಗಳು ಆರಂಭವಾದವು. ಮಾಂಗಲ್ಯ ಧಾರಣೆಯ ಸಮಯ ಬಂದೇ ಬಿಡ್ತು. ದೀಪ ಪ್ರಥಮ್ ಸತಿಪತಿಯಾದ್ರು. ಶುಭವಾಗಲಿ ಎಂದು ಹಾರೈಸಿದ್ರು ಎಲ್ಲರೂ. ಕಂಬನಿ ತುಂಬಿಕೊಂಡೇ ಖುಷಿಯಿಂದ ಮಗಳು ಮತ್ತು ಅಳಿಯನ ತಲೆಗೆ ಅಕ್ಷತೆಯನ್ನು ಎರಚಿ ಹಾರೈಸಿದ್ರು ಉಷಾಕಲಾರವರು. ಒಂದು ಅಪ್ಪ ಮಕ್ಕಳ ಜವಾಬ್ದಾರಿಯನ್ನು ವಹಿಸ್ಕೋಬೇಕು, ಆದರೆ ನಮ್ಮ ಮನೇಲಿ ಅಮ್ಮನೇ ಜವಾಬ್ದಾರಿ ವಹಿಸ್ಕೊಂಡಿರೋದು. ಅವರಿಗೆ ಜಾಸ್ತಿ ತೊಂದರೆ ಆಗಬಾರ್ದು ಅಂದರೆ ಅದರಲ್ಲಿ ನಾವು ಪಾಲ್ದಾರಾಗಿರಬೇಕು ಅಂತ ನಿಶ್ಚಿತಾರ್ಥದಿಂದಲೂ ಸ್ವಲ್ಪ ನಿಭಾಯಿಸುತ್ತಾ ಬಂದಿದ್ದೀವಿ. ಈಗಲೂ ಎಲ್ಲೂ ಏನೂ ತೊಂದರೆ ಆಗದೇ ಇರೋ ರೀತಿ ನೋಡ್ಕೊಳ್ಳೋಣ. ಊಟದಲ್ಲೇ ಆಗಲಿ ಅಥವಾ ಮತ್ಯಾವುದರಲ್ಲೇ ಆಗಲಿ ಕೊರತೆ ಕಂಡು ಬರಬಾರ್ದು ಆಯ್ತಾ ಎಂದು ತಂಗಿಗೆ ಹೇಳ್ತಾ ಇದ್ದಳು ಯುಕ್ತ. ಅವಳ ಮಾತಿಗೆ ಹ್ಞೂ ನೀನು ಹೇಳೋದು ನಿಜ ಅಕ್ಕ. ನೋಡು, ಅಪ್ಪ ಮಗಳ ಮದುವೆಗೆ ದುಡ್ಡು ಕೂಡಿಡಬೇಕು, ಆದರೆ ನೀನು ಕೆಲಸ ಮಾಡಿ ದುಡ್ಡು ಕೊಡುವ ಹಾಗಾಯಿತು ಎಂದಳು ನೋವಿನ ಸ್ವರದಲ್ಲಿ. ಒಂದು ನೀನು ಕಷ್ಟಪಟ್ಟು ಕೆಲಸ ಮಾಡಿ ದುಡ್ಡು ಕೊಟ್ಟಿದ್ದೀಯಾ ತಾನೇ, ಬಿಡು, ಇದು ನಮ್ಮ ಅಕ್ಕನ ಮದುವೆ, ಕಷ್ಟಪಡ್ತಿದ್ದೀವಿ ಅಂದರೆ ಸುಖ ಕೂಡ ಬಂದೇ ಬರುತ್ತೆ, ಬಾ ಇವಾಗ ಊಟದ ಕಡೆ ನೋಡೋಣ ಎಂದು ಹೇಳಿ ತನ್ನ ತಂಗಿಯನ್ನ ಕರೆದೊಯ್ದಳು ಯುಕ್ತ. ಅವರಿಬ್ಬರನ್ನ ನೋಡುತ್ತಾ ಅವರಪ್ಪ ಆ ಥರ ಆದರೂ ಮಕ್ಕಳು ಮಾತ್ರ ಅಪರಂಜಿ ಚಿನ್ನ, ಅಷ್ಟೊಂದು ಓದಿದ್ರೂ ಸ್ವಲ್ಪ ಕೂಡ ಜಂಬವಿಲ್ಲ ನೋಡಿ ಎಂದು ಹೇಳಿದ ಊರಿನವರೊಬ್ಬರ ಮಾತುಗಳನ್ನು ಕೇಳಿದ ಪ್ರಶಾಂತ ಅವರ ತಲೆ ಹೆಮ್ಮೆಯಿಂದ ತೂಗಿತ್ತು. ದೀಪ ಅಳುತ್ತಲೇ ಎಲ್ಲರನ್ನೂ ತಬ್ಬಿ ಕಾರನ್ನೇರಿ ಹೊರಟಳು. ಎಲ್ಲರ ಕಣ್ಣಂಚು ಒದ್ದೆಯಾಗಿದ್ದವು. ಮದುವೆ ಮಂಟಪ ಖಾಲಿ ಖಾಲಿಯಾಗಿತ್ತು. ಉಳಿದ ಕೆಲಸಗಳನ್ನು ಮುಗಿಸಿ ಉಷಾ ಮಕ್ಕಳು ಮತ್ತು ನೆಂಟರ ಸಮೇತ ತನ್ನ ತಮ್ಮನ ಆಟೋವನ್ನೇರಿ ಮನೆಗೆ ಹೊರಟರು. ಎಲ್ಲರಿಗೂ ಕಾಫಿಯನ್ನು ನೀಡಿದವರು ಒಂದೆಡೆ ಕುಳಿತರು. ನಿನ್ನೆ ಇಷ್ಟೊತ್ತಿನಲ್ಲಿ ನನ್ನ ಮಗಳು ಈ ಮನೇಲೇ ಇದ್ಲಲ್ವಾ, ಈಗ ಬೇರೆಯವರ ಮನೆ ಪಾಲಾದಳು. ನನ್ನ ಮಗಳು ಇಷ್ಟು ದಿನ ಕಷ್ಟಪಟ್ಟಿದ್ದು ಸಾಕು, ಇನ್ನಾದರೂ ಖುಷಿಯಿಂದ ಇರಲಿ ಎಂದುಕೊಂಡು ತನ್ನ ಪತಿಯನ್ನ ನೆನೆದವಳೆ ಕೋಪ, ಹತಾಶೆ, ದುಃಖ ಉಮ್ಮಳಿಸಿ ಬಂತು. ದೀಪಾಳಿಗೆ ಹೊಸ ವಾತಾವರಣಕ್ಕೆ ಹೊಂದಿಕೊಳ್ಳಲು ಸ್ವಲ್ಪ ಕಷ್ಟವಾಗ್ತಾ ಇದ್ರು ಕ್ರಮೇಣ ಹೊಂದಿಕೊಳ್ಳುತ್ತಾ ಹೋದಳು. ತಾಳಿ ಪೋಣಿಸುವ ಶಾಸ್ತ್ರವನ್ನ ಮುಗಿಸಿಕೊಂಡು ತನ್ನ ತವರಿನಿಂದ ಗಂಡನ ಮನೆಗೆ ಹೊರಟಳು ದೀಪ. ಅಂದು ತವರಿನ ಮನೆಯವರು ನೆನಪಾಗ್ತಲೇ ಇದ್ರು. ತನ್ನ ಅಜ್ಜಿ, ತಾಯಿ ಮತ್ತು ತಂಗಿಯರೊಂದಿಗೆ ಮಾತಾಡಬೇಕೆಂದು ಬಯಸಿ ಸಮಾವೇಶ ಕರೆಯನ್ನ ಹಾಕಿದಳು. ಯುಕ್ತ ಅಜ್ಜಿಯೊಂದಿಗೆ ಮತ್ತು ವಂದಿತಾ ತಾಯಿಯೊಂದಿಗೆ ಇದ್ದು ಅಕ್ಕನೊಂದಿಗೆ ಖುಷಿಯಿಂದ ಮಾತಾಡಿದ್ರು. ದೀಪ ಖುಷಿಯಾಗಿರುವುದನ್ನು ಅರಿತವರ ಮನದಲ್ಲಿ ನೆಮ್ಮದಿ ತುಂಬಿತ್ತು. ಅವರಲ್ಲೂ ಖುಷಿ ಮನೆ ಮಾಡಿತ್ತು. ದೀಪಾಳ ಮದುವೆಯ ಹಿಂದಿನ ದಿನಗಳ ಜೀವನ ಎಲ್ಲರಿಗೂ ತಾನಾಗೆ ನೆನಪಾದವು. ಉಷಾಕಲಾ ಮತ್ತು ದೇವರಾಜ್ ಅವರಿಗೆ ಮೂವರು ಹೆಣ್ಮಕ್ಳು, ದೀಪ, ಯುಕ್ತ ಮತ್ತು ವಂದಿತಾ.
ಮೊದಲನೆಯ ಮಗಳೇ ದೀಪಾ ಮೈಸೂರಿನಲ್ಲಿ ಜನಿಸಿದವಳು. ಹಳ್ಳಿಯಲ್ಲಿ ಹುಟ್ಟಿ ಆಧುನಿಕ ಮನೋಭಾವ ಬೆಳೆಸಿಕೊಂಡ ಸದಾ ಉತ್ಸಾಹದ ಚಿಲುಮೆಯಂತಿರುವ ಬುದ್ಧಿವಂತ ಹುಡುಗಿಯವಳು. ಅರಳು ಹುರಿದಂತೆ ಪಟಪಟ ಮಾತನಾಡಿ ಅಷ್ಟೇ ಪಟಪಟ ಅಂತ ಕೆಲಸಗಳನ್ನು ಮಾಡಿ ಮುಗಿಸ್ತಾ ಇದ್ದಳು. ಬಡತನದ ಕಾರಣದಿಂದಾಗಿ ದೀಪಾ ಮತ್ತು ಯುಕ್ತ ಇಬ್ಬರನ್ನು ಉಷಾಕಲಾರವರು ತನ್ನ ಚಿಕ್ಕಮ್ಮಂದಿರಾದ ನೀಲಾ ಮತ್ತು ವಿನೋದ್ರವರ ಮನೆಯಲ್ಲಿ ಬೆಳೆಸ್ತಾ ಇದ್ರು. ಅವರು ಸಹ ಅಷ್ಟೇನು ಸಿರಿವಂತರಾಗಿರಲಿಲ್ಲ. ನೀಲಾ ಮತ್ತು ವಿನೋದ್ರವರಿಗೆ ಹೆಣ್ಣು ಮಕ್ಕಳಿಲ್ಲದ ಕಾರಣ ತಮ್ಮ ಅಕ್ಕಳಾದ ಸುಶೀಲಾ ಅವರ ಮಗಳು ಉಷಾಕಲಾರವರನ್ನ ಬೆಳೆಸಿ ಮದುವೆ ಮಾಡಿ ಅವರಿಬ್ಬರ ಮಕ್ಕಳನ್ನ ಸಾಕಿ ಸಲುತ್ತಾ ಇದ್ರು. ಅಕ್ಕ ತಂಗಿಯರಿಬ್ಬರ ಗಂಡಂದಿರು ಅವರನ್ನ ಮನೆಯಿಂದ ತಳ್ಳಿದ ಕಾರಣ ಇಬ್ಬರು ಅಪ್ಪನ ಮನೆಯಲ್ಲಿಯೇ ವಾಸವಾಗಿದ್ರು. ನೀಲಾ ಅವರಿಗೆ ಇಬ್ಬರು ಗಂಡುಮಕ್ಕಳು, ಇಂದ್ರಜಿತ್ ಮತ್ತು ಅಭಿಜಿತ್. ವಿನೋದ್ರವರಿಗೆ ಮಕ್ಕಳಿರಲಿಲ್ಲ. ವಿನೋದರವರು ಮಮತೆಯ ಕಡಲಿದ್ದಂತೆ. ತನಗೆ ಮಕ್ಕಳಿಲ್ಲದಿದ್ದರೂ ಅಕ್ಕನ ಮಕ್ಕಳು ಮತ್ತು ಅಕ್ಕನ ಮಗಳ ಮಕ್ಕಳನ್ನ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ರು. ಅವರ ವಾತ್ಸಲ್ಯಕ್ಕೆ, ಕರುಣೆಯ ದನಿಗೆ ಸೋಲದವರೇ ಇಲ್ಲ. ಅವಳೆಂದರೆ ಎಲ್ಲರಿಗೂ ಅಚ್ಚುಮೆಚ್ಚು. ಅಜ್ಜಿಯಂದಿರಿಬ್ಬರ ನೆಚ್ಚಿನ ಕೂಸವಳು. ದೀಪಾ ತನ್ನ ಚಿಕ್ಕಜ್ಜಿಯರ ನೆರಳಿನಲ್ಲಿ, ಅಣ್ಣಂದಿರಂತಹ ಮಾವಂದಿರಿಬ್ಬರ ಆಸರೆಯಲ್ಲಿ ತಂಗಿಯೊಂದಿಗೆ ತುಂಟಾಟವಾಡುತ್ತಾ ಮುದ್ದಾಗಿ ಬೆಳೆದಳು. ತಂಗಿಯರೆಂದರೆ ಅವಳಿಗೆ ಪ್ರಾಣ. ಅವರ ಸಲುವಾಗಿ ಏನನ್ನು ಬೇಕಾದರೂ ಮಾಡಲು ತಯಾರಾಗಿದ್ದಳು ಅವಳು. ತರಗತಿಯ ನಾಯಕಿಯಾಗಿದ್ದಾಗ ತನ್ನ ತಂಗಿಯ ಬಳಿ ಬರೆಯಲು ಸೀಮೆ ಸುಣ್ಣ ಮತ್ತು ಲೇಖನಿಗಳಿಲ್ಲದಾಗ ತಂಗಿಗೋಸ್ಕರ ಶಿಕ್ಷಕರ ಬಳಿ ಸುಳ್ಳನ್ನು ಹೇಳಿ ಹೊಂದಿಸಿಕೊಡ್ತಿದ್ದ ಚಾಲಾಕಿ. ತಂಗಿಗೋಸ್ಕರ ಮನೆಯಲ್ಲಿ ಹೆಚ್ಚು ಪೆಟ್ಟು ತಿನ್ನುತ್ತಾ ಇದ್ದವಳು ಅವಳೇ. ತಂಗಿ ತಪ್ಪು ಮಾಡಿದಾಗ ಅದನ್ನು ತಾನೇ ಮಾಡಿದೆ ಎಂದು ತನ್ನ ಮೇಲೆ ಹೊರಿಸ್ಕೊಂಡು ಬೈಗುಳ ಕೇಳ್ತಾ ಇದ್ದವಳು ಅವಳೇ. ದೀಪಾ ಮತ್ತು ಯುಕ್ತ ಹಂಸೂರಿನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾ ಇದ್ರು. ವಂದಿತಾ ಅಪ್ಪ ಮತ್ತು ಅಮ್ಮನೊಟ್ಟಿಗಿದ್ದು ಹೊಸೂರಿನಲ್ಲಿ ಅಭ್ಯಾಸ ಮಾಡ್ತಾ ಇದ್ದಳು. ಸ್ಫೂರ್ತಿಯ ಚಿಲುಮೆಯಂತಿದ್ದ ದೀಪಾ ಓದಿನಲ್ಲಿ ಚುರುಕಾಗಿದ್ದಳು. ಆಟವಾಡುತ್ತಾ ಇದ್ದವಳಿಗೆ ಅವಳ ಊರಿನ ಯಾರೋ ಒಬ್ಬರು ಬೈಸಿಕಲ್ನಲ್ಲಿ ಗುದ್ದಿ ಆಕೆಯ ತಲೆಗೆ ಹೆಚ್ಚಾಗಿಯೇ ಪೆಟ್ಟಾಗಿತ್ತು. ಆ ಗಾಯದ ಕಳೆ ಅವಳಿಗೆ ಹಾಗೇ ಉಳಿಯಿತು. ಆದರೂ ಅವಳ ಜ್ಞಾಪಕ ಶಕ್ತಿ ಅಗಾಧವಾಗಿಯೇ ಇತ್ತು. ಬಹಳ ಬುದ್ಧಿವಂತೆಯಾಗಿದ್ದ, ಬಹುಮುಖ ಪ್ರತಿಭೆಯಾಗಿದ್ದ ದೀಪಾಳನ್ನ ಕಂಡ್ರೆ ಶಿಕ್ಷಕರಿಗೂ ಬಹಳ ಇಷ್ಟವೇ. ಕ್ರೀಡೆ, ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ ಎಲ್ಲದರಲ್ಲೂ ಮುಂದಿದ್ದವಳು. ಸ್ಪರ್ಧೆಗಳಾದಾಗ ಪ್ರಥಮ ಅಥವಾ ದ್ವಿತೀಯ ಸ್ಥಾನವನ್ನು ಪಡೆದು ಗೆಲುವಿನ ಗರಿಯನ್ನು ತನ್ನ ಶಾಲೆಗೆ ಮೂಡಿಸ್ತಾ ಇದ್ದಳು. ಪ್ರಾಥಮಿಕ ಹಂತದ ಶಿಕ್ಷಣವನ್ನು ಮುಗಿಸಿ ನಗರದ ಹೆಣ್ಣು ಮಕ್ಕಳ ಪ್ರೌಢಶಾಲೆಗೆ ಸೇರಿದ ದೀಪಾ ಓದಿನಲ್ಲಿ ಆಸಕ್ತಿಯನ್ನು ಕಳೆದುಕೊಂಡಳು. ಅದಕ್ಕೆ ಕಾರಣ ಆ ಶಾಲೆಯ ತರಗತಿಯ ಒಂದೊಂದು ವಿಭಾಗದಲ್ಲಿ ಸಹ ಸುಮಾರು ನೂರರಿಂದ ಇನ್ನೂರು ಜನ ವಿದ್ಯಾರ್ಥಿನಿಯರನ್ನ ಕುರಿ ದೊಡ್ಡಿಯಂತೆ ತುಂಬಿಸ್ತಾ ಇದ್ದದ್ದು. ದೀಪಾಳ ಬುದ್ಧಿವಂತಿಕೆಯನ್ನು ಗುರುತಿಸುವಲ್ಲಿ ಅಲ್ಲಿನ ಶಿಕ್ಷಕರು ಸೋತಿದ್ರು. ಅದೇ ಸಮಯಕ್ಕೆ ಅವಳ ಮನೆಯಲ್ಲಿ ದೂರದರ್ಶನವನ್ನು ತಂದ ಫಲವಾಗಿ ಆಕೆಯ ಓದಿನ ಆಸಕ್ತಿ ಇನ್ನೂ ಕ್ಷೀಣಿಸ್ತು. ಪದವಿ ಪೂರ್ವ ಹಂತದಲ್ಲಿ ಸಹ ಆಕೆ ಅಷ್ಟೇನೂ ಸಹ ಉತ್ತಮ ಅಂಕಗಳನ್ನು ಪಡೆದಿಲ್ಲ. ಮುಂದೆ ಓದುವ ಆಸಕ್ತಿಯನ್ನು ಬೆಳೆಸಿಕೊಂಡಳಾದರೂ ತನ್ನ ತಂದೆಯ ಮಾತಿನಿಂದ ತನ್ನ ನಿರ್ಧಾರವನ್ನು ಬದಲಾಯಿಸಿಕೊಂಡಳು. ನಾನು ಪದವಿಯನ್ನು ಓದಬೇಕು ಅಂದರೆ ನನ್ನ ಇಬ್ಬರು ತಂಗಿಯರನ್ನ ಮುಂದೆ ಖಂಡಿತ ಓದಿಸಲ್ಲ ಅಂತ ಹೇಳಿದ್ದಾರೆ ನಮ್ಮಪ್ಪ. ನನ್ನ ತಂಗಿಯರು ಚೆನ್ನಾಗಿ ಓದಲಿ, ನಾನು ಅವರಿಬ್ಬರಿಗಾಗಿ ಇರುವೆ ಎಂದುಕೊಂಡವಳ ಓದು ಅಲ್ಲಿಗೆ ಮೊಟಕುಗೊಂಡು ಅಡುಗೆ ಮನೆ ಅವಳನ್ನು ಸ್ವಾಗತಿಸಿತು. ಮನೆಯ ಅಷ್ಟು ಕೆಲಸಗಳನ್ನು ಅವಳೊಬ್ಬಳೇ ಮಾಡುವಂತಾಯಿತು. ಬೆಳಗ್ಗೆ ಹಸುಗಳಿಗೆ ಹುಲ್ಲನ್ನು ಹಾಕಿ ಹಾಲು ಕರೆದು ಮನೆಯನ್ನು ಸ್ವಚ್ಛಗೊಳಿಸಿ ತಂಗಿ ಕಾಲೇಜಿಗೆ ಹೊರಡುವಷ್ಟರಲ್ಲಿ ಬೆಳಗಿನ ಉಪಹಾರವನ್ನು ಅಣಿ ಮಾಡಿಕೊಟ್ಟು ತಂಗಿಯನ್ನು ಸಿಂಗರಿಸಿ ಕಳಿಸುವುದು ಅವಳ ಬೆಳಗಿನ ಕೆಲಸವಾಗಿತ್ತು. ಕೊಂಚವೂ ಬೇಸರ ಮಾಡಿಕೊಳ್ಳದೆ ಇವೆಲ್ಲವನ್ನು ಚಾಚೂ ತಪ್ಪದೆ ಮಾಡಿ ಕೂರ್ತಾ ಇದ್ದಳು ದೀಪ. ಅವಳೆಂದರೆ ಹಾಗೆಯೇ ಉತ್ಸಾಹಿ, ಚೈತನ್ಯದ ತೇರು, ಮಾತಿನಲ್ಲೇ ಸ್ಫೂರ್ತಿ ತುಂಬೋಳು. ಅಕ್ಕ ನೋಡಿಲ್ಲಿ ನನ್ನ ಪ್ರಥಮ ಪಿ ಯು ಸಿ ಅಂಕಗಳನ್ನು ಎಷ್ಟು ಕಡಿಮೆ ಆಗಿದೆ ಅಂತ, ಬರೀ ಮುನ್ನೂರ ನಲವತ್ತೈದು ಅಂಕಗಳು ಮಾತ್ರ. ಇಂದ್ರಣ್ಣ ಬೈದ ಚೆನ್ನಾಗಿ, ಅಭಿ ಅಣ್ಣಂಗೆ ಗೊತ್ತಾದರೆ ಏನು ಮಾಡಲಿ, ನನ್ನ ಹೊಡಿತಾನೆ ಅಷ್ಟೇ. ತನ್ನ ಪ್ರಥಮ ಪಿ ಯು ಸಿಯ ಮುಖ್ಯ ಪರೀಕ್ಷೆಯ ಫಲಿತಾಂಶದ ಅಂಕಗಳನ್ನೊಳಗೊಂಡ ಅಂಕಪಟ್ಟಿಯನ್ನು ತೋರಿಸುತ್ತಾ ಅಳುವಳಂತೆ ಮುಖ ಮಾಡಿ ಬೇಸರದಿಂದ ಹೇಳಿ ಕುಳಿತವಳಿಗೆ, ಅದಕ್ಯಾಕೆ ಬೇಸರ ಮಾಡ್ಕೋತೀಯಾ ಯುಕ್ತ? ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ತಗೋ ಅಷ್ಟೇ. ದ್ವಿತೀಯ ಪಿ ಯು ಸಿಯಲ್ಲಿ ನಿನ್ನ ಅಂಕಗಳು ಎಷ್ಟಿರಬೇಕು ಅಂದರೆ ಈ ದಿನ ನಿನ್ನ ಬೈದವರೆಲ್ಲ ಆ ದಿನ ನಿನ್ನ ಹೊಗಳಬೇಕು. ನೀನು ತೆಗೆಯೋ ಅಂಕಗಳನ್ನು ನೋಡಿ ಅವರ ಬಾಯಿ ಮೇಲೆ ಬೆರಳಿಟ್ಕೊಳ್ಬೇಕು. ಅದಕ್ಕೆ ನೀನು ಚೆನ್ನಾಗಿ ಓದು, ಇವಾಗ ಬಾ ಮೊದಲು ಊಟ ಮಾಡು ಎಂದು ಸ್ಫೂರ್ತಿಯನ್ನು ತುಂಬಿ ತಾನೇ ತಂಗಿಗೆ ತುತ್ತನ್ನಿಟ್ಟಳು. ಅಕ್ಕನ ಮಾತಿನಿಂದ ಉತ್ಸಾಹದಿಂದ ಸ್ಫೂರ್ತಿಗೊಂಡ ಯುಕ್ತ, ಹೌದಕ್ಕ ನೀನು ಹೇಳಿದ ನಿಜ, ನಾನು ಅವಳು ಹೇಳಿದ್ದಕ್ಕೋಸ್ಕರವಾದರೂ ಮುಂದಿನ ಸಲ ಉತ್ತಮ ಅಂಕಗಳನ್ನು ಪಡ್ಕೋಬೇಕು ಎಂದುಕೊಂಡಳು. ಅಂತೆಯೇ ದ್ವಿತೀಯ ಪಿ ಯು ಸಿಯಲ್ಲಿ ಚೆನ್ನಾಗಿ ಓದಿ ಊರಿಗೆ ಪ್ರಥಮ ಸ್ಥಾನವನ್ನು ಪಡೆದಳು. ಅವಳನ್ನು ಎಲ್ಲರೂ ಹೊಗಳಿದ್ರು. ಯುಕ್ತ ಅಂದಿನಿಂದ ಇಂದಿನವರೆಗೂ ಸಹ ಹಿಂದೆ ಬಿದ್ದಿದ್ದೇ ಇಲ್ಲ. ದೀಪಾಳಿಗೆ ಚಿಕ್ಕ ವಯಸ್ಸಿನಿಂದಲೂ ಚಿತ್ರಕಲೆಯಲ್ಲಿ ಆಸಕ್ತಿ. ಅವಳು ಒಂದು ಚುಕ್ಕಿ ಇಟ್ಟರೂ ಅದು ಚಂದದ ಚಿತ್ರದಂತೆ ಕಾಣ್ತಿತ್ತು. ಚಿತ್ರಗಳನ್ನು ಬಿಡಿಸಿ ಮನೆಯ ಗೋಡೆಗಳನ್ನು ಸಿಂಗರಿಸ್ತಿದ್ದಳಾಕೆ. ಊರಿನಲ್ಲಿ ಮದುವೆಗಳಾದಾಗ ಹೆಂಗಳೆಯರೆಲ್ಲ ಅವಳಿಂದಲೇ ಮೆಹಂದಿಯನ್ನು ಹಚ್ಚಿಸಿಕೊಳ್ತಿದ್ರು. ಖುಷಿಯಿಂದ ಎಲ್ಲರಿಗೂ ಮೆಹಂದಿಯನ್ನು ಹಚ್ಚಿ ವಿವಿಧ ವಿನ್ಯಾಸಗಳಲ್ಲಿ ಜಡೆಯನ್ನು ಹಾಕಿ ಸಿಂಗರಿಸ್ತಾ ಇದ್ದಳು. ದೀಪಾ, ನೀನು ಎಲ್ಲರ ಮದುವೆಗೂ ಈ ರೀತಿ ಎಲ್ಲರನ್ನ ಸಿಂಗರಿಸ್ತಿದ್ದೀಯಲ್ಲ, ನಿನ್ನ ಮದುವೆಗೂ ಕೂಡ ನೀನೇ ಸಿಂಗರಿಸ್ಕೊಳ್ತೀಯಾ? ಪಾರ್ಲರ್ನಿಂದ ಯಾರನ್ನೂ ಕರೆಸೋದೇ ಬೇಡ ಅಲ್ವಾ ಎಂದು ಯುಕ್ತ ರೇಗಿಸಿದಾಗ, ಹೌದು ಮತ್ತೆ, ನಮ್ಮ ಕೆಲಸಗಳನ್ನು ನಾವೇ ಮಾಡ್ಕೋಬೇಕು, ಈ ರೀತಿ ಮಾಡೋದ್ರಿಂದ ಎಷ್ಟು ಖರ್ಚು ಉಳಿಯುತ್ತೆ ಗೊತ್ತಾ ಎಂದು ಕಣ್ಣರಳಿಸಿ ಹೇಳಿದಳು ತಂಗಿಯ ಕಡೆ ನೋಡುತ್ತಾ. ನೆರೆಹೊರೆಯವರಿಗೆಲ್ಲ ಪ್ರೀತಿಯ ಮಗಳಾಗಿದ್ದಳು ದೀಪ. ಅವಳನ್ನು ಮಾತಾಡಿಸಲೆಂದೇ ಅವಳ ಮನೆ ಬಳಿ ಹೋಗ್ತಾ ಇದ್ರು. ಚಿಕ್ಕ ಮಕ್ಕಳಿಗಂತೂ ಅವಳೆಂದರೆ ಸಡಗರ. ಅವಳಿದ್ದಲ್ಲಿ ನಗುವಿಗೆ ಕೊರತೆಯೇ ಇಲ್ಲ. ಹೀಗಿರುವಾಗ ನೀಲಾರವರಿಗೆ ಅವಳ ಮದುವೆಯ ಚಿಂತೆ ಹೆಚ್ಚಾಗಿ ದಿನವೂ ಅವಳನ್ನು ನಿಂದಿಸತೊಡಗಿದ್ರು. ನಿಂಗೆ ವಯಸ್ಸಾಗುತ್ತಾ ಬಂತು, ಇನ್ಯಾವಾಗ ಮದುವೆ ಆಗ್ತೀಯಾ? ಇನ್ನು ಎಷ್ಟು ಜನ ಹುಡುಗರನ್ನ ನಿಂಗೆ ತೋರಿಸ್ಬೇಕು? ನೀನು ಮದುವೆ ಆದರೆ ಇಂದ್ರಜಿತಿಗೂ ಸಹ ಮದುವೆ ಮಾಡ್ಬೋದು ಎಂದು ದಿನವೂ ಬೈತಾ ಇದ್ರು. ದಿನೇ ದಿನೇ ದೀಪ ಮಂಕಾಗುತ್ತಾ ಬಂದಳು. ಮಾತಿನಲ್ಲೇ ಸೆಳೀತಾ ಇದ್ದವಳು ಮೌನಿಯಾಗತೊಡಗಿದಳು. ಕೆಲಸವೂ ಸಹ ಹೆಚ್ಚಾಗುತ್ತಾ ಬಂತವಳಿಗೆ ಅಜ್ಜಿಯ ಕಡೆಯಿಂದ. ಒಂದು ಚೂರು ತಪ್ಪು ಕಾಣಿಸಿದ್ರೂ ದಿನವಿಡೀ ಚುಚ್ಚಿ ಮಾತನಾಡಿ ನಿಂದಿಸ್ತಾ ಇದ್ರು ನೀಲ. ಬಹಳ ಬುದ್ಧಿವಂತೆಯಾಗಿದ್ದ ದೀಪಾಳಿಗೆ ಶಾಲೆ ಯಾ ಕಾಲೇಜಿನ ಓದ್ಬಿಟ್ರೆ ಉಳಿದೆಲ್ಲವೂ ನೀರು ಕುಡಿದಷ್ಟೇ ಸರಾಗ. ಆಕೆಗೆ ತಾಂತ್ರಿಕತೆಯೆಡೆಗೆ ಹೆಚ್ಚು ಒಲವಿತ್ತು. ಮನೆಯಲ್ಲಿ ನಲ್ಲಿ ಕೆಟ್ಟೋದ್ರೆ ಅದನ್ನು ಸರಿಪಡಿಸ್ತಾ ಇದ್ದಳು. ವಿದ್ಯುತ್ ಸಮಸ್ಯೆ ಆದರೆ ಸರಿಪಡಿಸ್ತಾ ಇದ್ದಳು. ದೂರದರ್ಶನ ಪ್ರಸಾರವಾಗುವುದರಲ್ಲಿ ತೊಂದರೆ ಆದರೂ ಸಹ ಸರಿಪಡಿಸ್ತಾ ಇದ್ದಳು. ಎಲ್ ಪಿ ಜಿ ಅನಿಲ ವ್ಯತ್ಯಯ, ಸ್ಟವ್ ವ್ಯತ್ಯಯವಾದರೂ ಅವಳೇ ಪರಿಶೀಲಿಸಿ ಸರಿಪಡಿಸ್ತಾ ಇದ್ದಳು. ಒಟ್ಟಾರೆಯಾಗಿ ಮನೆಯಲ್ಲಿ ಚಿಕ್ಕ ಸಮಸ್ಯೆಯಿಂದ ಹಿಡಿದು ದೊಡ್ಡ ಸಮಸ್ಯೆಗಳವರೆಗೂ ಪರಿಹಾರ ಅವಳ ಬಳಿಯೇ ಇರ್ತಿತ್ತು. ಎಲ್ಲವನ್ನೂ ಬಹಳ ಜೋಪಾನದಿಂದ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಳು. ತಂಗಿಯರ ಓದಿನಲ್ಲೇ ತಾನು ಖುಷಿ ಕಾಣ್ತಿದ್ದ ದೀಪ ಒಮ್ಮೆ ಯುಕ್ತಾಳ ಬಲವಂತಕ್ಕೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಬರೆದಳಾದರೂ ಅದರಲ್ಲಿ ಯಶಸ್ಸು ದೊರೆಯಲಿಲ್ಲ. ಕತೆ ಕವನಗಳನ್ನು ಬರೀತಿದ್ದ ದೀಪಾಳಿಗೆ ಅಭಿನಯವೆಂದರೆ ತೀರಾ ಇಷ್ಟ. ಖಾಸಗಿ ವಾಹಿನಿಯೊಂದರ ಹಾಸ್ಯ ಕಾರ್ಯಕ್ರಮಕ್ಕೆ ಯುಕ್ತಾಳ ಸಹಾಯದಿಂದ ತನ್ನ ಹೆಸರನ್ನ ಅಲ್ಲಿ ನೋಂದಾಯಿಸಿ ಆಡಿಷನ್ ನೀಡಿ ಬಂದಳು. ಆದರೆ ಮೊದಲ ಬಾರಿ ಛಾಯಾಗ್ರಹಣದ ಮುಂದೆ ಹೋದುದರಿಂದ ಭಯಪಟ್ಟ ದೀಪ ಆಯ್ಕೆ ಆಗಲಿಲ್ಲ. ಅಷ್ಟಕ್ಕೆ ಧೃತಿಗೆಡದ ದೀಪ ಆಯ್ಕೆ ಆಗಲಿಲ್ಲ ಅಂದರೆ ಏನು, ನಾನು ಆ ಕಾರ್ಯಕ್ರಮಕ್ಕೆ ಕತೆಗಳನ್ನು ಬರೆದು ಕಳಿಸ್ತೀನಿ, ನಾನು ಬರೆದ ಕತೆಗಳಾದರೂ ಆಯ್ಕೆಯಾಗಲಿ ಎಂದು ಶ್ರಮಿಸಿ ದಿನವೂ ಒಂದೊಂದು ಕತೆ ಬರೆದು ಅಂಚೆಯ ಮೂಲಕ ಕಳಿಸ್ತಾ ಇದ್ದಳು. ಅವಳು ಕಳುಹಿಸಿದ ಕತೆಗಳು ಸಹ ಆಯ್ಕೆಯಾಗಿ ಆ ಕಾರ್ಯಕ್ರಮದಲ್ಲಿ ಪ್ರದರ್ಶನಗೊಂಡವು. ಇದರಿಂದ ಖುಷಿಯಾದ ದೀಪ ಮತ್ತೂ ಕತೆಗಳನ್ನು ಬರೆದು ಕಳಿಸ್ತಾ ಇದ್ದಳು. ಇವುಗಳಲ್ಲಿ ಖುಷಿ ಕಾಣ್ತಿದ್ದ ದೀಪಾಳಿಗೆ ದಿನೇ ದಿನೇ ಮದುವೆಯ ಒತ್ತಡ ಹೆಚ್ಚಾಗುತ್ತಾ ಬಂತು. ನೋಡು ದೀಪ, ನೀನು ಮದುವೆ ಆಗಲ್ಲ ಅಂದರೆ ನಿನ್ನ ಆ ಹುಚ್ಚು ಅಪ್ಪನ ಹತ್ತಿರವೇ ಹೋಗು, ನಿನಗೆ ಇಲ್ಲಿ ನಾವು ಬಿಟ್ಟಿ ಅನ್ನ ಹಾಕೋಕ್ಕಾಗಲ್ಲ, ಇಲ್ಲ ಕೆಲಸಕ್ಕಾದ್ರೂ ಹೋಗು ಎಂದು ನೀಲಾ ಅವರು ಅವಳಿಗೆ ಬಾಯಿಗೆ ಬಂದಂತೆ ಬೈದ್ರು ಒಂದು ದಿನ. ಅವ್ವ ಯಾಕೆ ಈ ಥರ ಮದುವೆ ಮದುವೆ ಅಂತ ಹಿಂಸೆ ಕೊಡ್ತೀರಾ, ಬಿಡು, ಯಾವತ್ತಿದ್ರೂ ಹೋಗಲೇಬೇಕು ಅಲ್ವಾ, ನಮ್ಮನೆಗೆ ಹೋಗ್ತೀನಿ, ಅದಕ್ಕೆ ಯಾಕೆ ಈ ಥರ ಮಾತಾಡ್ತೀಯಾ ಎಂದು ಅಳುತ್ತಾ ಕೋಣೆಗೆ ಹೊರಟಳು. ಇವ್ರದ್ದು ನಿತ್ಯ ಇದೇ ರಗಳೆ ಆಯಿತು, ಹಂಗಿನ ಅನ್ನ ಯಾಕೆ ತಿನ್ನಬೇಕು, ನಾನು ಕೆಲಸಕ್ಕೋದ್ರೆ ನನ್ನ ತಂಗಿಯರ ಓದಿಗೂ ಸ್ವಲ್ಪ ಸಹಾಯ ಆಗುತ್ತೆ, ಅಮ್ಮನ ಓಲೆ ಅಡ ಇಡೋದು ತಪ್ಪುತ್ತೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡವಳು ಪರಿಚಯದೊಬ್ಬರಿಗೆ ಹೇಳಿ ವಕೀಲರೊಬ್ಬರ ಕಚೇರಿಯಲ್ಲಿ ಸಹಾಯಕಿಯಾಗಿ ಕೆಲಸಕ್ಕೆ ಸೇರ್ಕೊಂಡಳು. ದೀಪ ತಾನುರಿದು ತನ್ನ ಸುತ್ತಲೂ ಕತ್ತಲೆಯನ್ನ ತಂದುಕೊಂಡು ಜಗತ್ತಿಗೆ ಬೆಳಕನ್ನ ನೀಡುವಂತೆ ದೀಪ ತಾನು ಹಗಲಿರುಳು ಶ್ರಮಪಟ್ಟು ಕೆಲಸವನ್ನ ಮಾಡಿ ಸಂಬಳವನ್ನ ಅಜ್ಜಿಗೆ, ಅಣ್ಣಂದಿರಿಗೆ, ತಂಗಿಯರಿಗೆ ಕೊಡ್ತಾ ಇದ್ದಳು. ದೀಪಾಳಿಗೆ ಬಹಳ ದಿನಗಳಿಂದ ಒಂದು ಮೊಬೈಲನ್ನು ತೆಗೆದುಕೋಬೇಕು ಎಂಬ ಆಸೆ ಇತ್ತು. ಅದಕ್ಕಾಗಿ ಹಣವನ್ನ ಕೂಡಿಟ್ಟಳು. ಆದರೆ ಅದೇ ಸಮಯಕ್ಕೆ ಯುಕ್ತಾಗೆ ತನ್ನ ಶೈಕ್ಷಣಿಕ ಅಗತ್ಯತೆಗಳಿಗೆ ಮೊಬೈಲ್ ಅವಶ್ಯಕತೆ ತೀರಾ ಇತ್ತು. ತಾನು ತೆಗೆದುಕೊಳ್ಳ ಬಯಸಿದ ಮೊಬೈಲನ್ನು ತನ್ನ ತಂಗಿಗಾಗಿ ನೀಡಿದಳು. ತನ್ನ ತಂಗಿಯರ ಕಾಲೇಜಿನ ಶುಲ್ಕ, ಪರೀಕ್ಷಾ ಶುಲ್ಕಗಳನ್ನು ಕಟ್ಟುವುದರ ಜೊತೆಗೆ ಅವರ ಬೇಕು ಬೇಡಗಳನ್ನು ಪೂರೈಸ್ತಾ ಇದ್ದಳು ದೀಪ. ನೀಲಾರವರ ಕುಹಕವಾಡುವಿಕೆ ನಿಂತಿರಲೇ ಇಲ್ಲ. ಹೀಗಿರುವಾಗ ದೀಪಾಳ ಎರಡನೆಯ ತಂಗಿ ವಂದಿತಾರಿಗೆ ಹೊಸೂರಿನಿಂದ ಕಾಲೇಜಿಗೆ ಹೋಗುವುದು ಕಷ್ಟವಾಗತೊಡಗಿತು. ಅದೇ ಸಮಯಕ್ಕೆ ಹೊಸೂರಿನ ಶಾಲೆಯಲ್ಲಿ ಕೇವಲ ಒಬ್ಬರೇ ಶಿಕ್ಷಕರಿದ್ದು ಮತ್ತೋರ್ವ ತಾತ್ಕಾಲಿಕ ಶಿಕ್ಷಕರಿಗಾಗಿ ಹುಡುಕಾಡ್ತಾ ಇದ್ರು. ಇದನ್ನರಿತ ದೀಪಾ ಹೊಸೂರಿಗೆ ಹೊರಡಲು ನಿರ್ಧರಿಸಿದಳು. ಅಲ್ಲಿಂದ ಅವಳ ಬದುಕು ಬದಲಾಯಿತು. ಮತ್ತೆ ಅವಳ ಜೀವನದಲ್ಲಿ ಖುಷಿಯ ದಿನಗಳು ಆರಂಭವಾದವು. ತಾತ್ಕಾಲಿಕ ಶಿಕ್ಷಕಿಯಾಗಿ ನೇಮಕಗೊಂಡ ದೀಪಾ ಎಲ್ಲವನ್ನೂ ಪಾರಂಗತವಾಗಿ ನಿರ್ವಹಿಸ್ತಾ ಇದ್ದಳು. ಸೃಜನಶೀಲತೆ ಅಧಿಕವಾಗಿಯೇ ಇದ್ದ ಆಕೆ ತನ್ನಲ್ಲಿದ್ದ ಹೊಸ ಹೊಸ ಯೋಜನೆಗಳನ್ನು ಪ್ರಯೋಗಿಸಿ ಯಶಸ್ವಿ ಶಿಕ್ಷಕಿಯಾದಳು. ನೀವು ಓದಿರೋದು ಬರೀ ಪಿ ಯು ಸಿ ಮಾತ್ರ, ಆದರೂ ಇಷ್ಟು ಉತ್ತಮವಾಗಿ ನಿರ್ವಹಣೆ ಮಾಡ್ತಿರಲ್ಲ, ವಿದ್ಯಾರ್ಥಿಗಳು ನಿಮ್ಮನ್ನು ಹಚ್ಕೊಂಡಿರುವಷ್ಟು ನನ್ನನ್ನು ಹಚ್ಕೊಂಡಿಲ್ಲ ಎಂದು ಅವಳನ್ನು ಹೊಗಳಿದ್ರು ಅಲ್ಲಿನ ಶಿಕ್ಷಕರಾದ ನೀಲೇಶ್ ಅವರು. ಶಾಲೆಗೆ ಭೇಟಿಯನ್ನು ನೀಡಿದ ವಲಯ ಶಿಕ್ಷಣಾಧಿಕಾರಿಗಳು ಶಾಲೆಯ ವಾತಾವರಣ, ಶಿಸ್ತು ಮತ್ತು ಮಕ್ಕಳ ಚುರುಕುತನ, ಶಿಸ್ತು, ಕಾರ್ಯಶೀಲತೆಯನ್ನು ನೋಡಿ ಹೊಗಳಿದ್ರು. ದೀಪಾ, ನಿಮ್ಮಂತಹ ಶಿಕ್ಷಕರೇ ನಮಗೆ ಬೇಕಾಗಿರುವುದು, ನೀವು ಬಿ ಎಡ್ ಅಥವಾ ಡಿ ಎಡ್ ಮಾಡಿ ಎಂದು ಅವಳನ್ನು ಹೊಗಳಿದ್ರು. ಅವರ ಮಾತಿಗೆ ಮೆಲ್ಲ ನಕ್ಕಳಷ್ಟೇ ದೀಪಾ. ಹಿಂದುಳಿದ ಪ್ರದೇಶಗಳ ವಿದ್ಯಾರ್ಥಿಗಳನ್ನು ಮತ್ತು ಹಿಂದುಳಿದ ವಿದ್ಯಾರ್ಥಿಗಳನ್ನು ಮೇಲೆತ್ತಲು ಏಕಲ್ ವಿದ್ಯಾಲಯ ಎಂಬ ನವನೂತನ ಪರಿಕಲ್ಪನೆ ಬಂದಿತು. ಅದಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಗೆ ಕನಿಷ್ಠ ಹತ್ತನೇ ತರಗತಿಯನ್ನು ಓದಿದವರು ಹೋಗಬೇಕಾಗಿತ್ತು. ನೀಲೇಶ್ ಅವರು ದೀಪಾಳಿಗೆ ಈ ಅವಕಾಶವನ್ನು ನೀಡಿದರು. ಒಂದು ವಾರ ಬೇರೆ ಜಿಲ್ಲೆಯ ಊರಿನ ಶಾಲೆಯಲ್ಲಿ ಉಳಿದುಕೊಳ್ಳಬೇಕಾಗಿದ್ದರಿಂದ ಹೋದಳು. ಅಲ್ಲಿ ಹೊಸ ಹೊಸ ವಿಷಯಗಳನ್ನು ಕಲಿತು ಬಂದವಳೇ ತನ್ನ ಶಾಲೆಯ ಮಕ್ಕಳಿಗೆ ಹೇಳಿಕೊಟ್ಟಳು. ಶಾಲೆಯ ಅಷ್ಟು ವಿದ್ಯಾರ್ಥಿಗಳು ಸಹ ಉತ್ತಮ ಅಂಕಗಳನ್ನು ಪಡೆಯುವುದರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ಹೆಚ್ಚು ಕ್ರಿಯಾಶೀಲರಾದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸ್ಪರ್ಧೆಗಳಲ್ಲಿ ದೀಪಾ ತಯಾರು ಮಾಡಿದ ವಿದ್ಯಾರ್ಥಿಗಳೇ ಪ್ರಥಮ ಹಾಗೂ ದ್ವಿತೀಯ ಸ್ಥಾನಗಳನ್ನು ಪಡಿತಾ ಇದ್ರು. ಮಕ್ಕಳು ಹೇಗಿರಬೇಕು, ಓದೋದರ ಜೊತೆಗೆ ಇತರೆ ವಿಷಯಗಳನ್ನು ಹೇಗೆ ಕಲಿಬೇಕು, ಉತ್ತಮ ಗುಣಗಳನ್ನು ಯಾವ ರೀತಿ ಅಳವಡಿಸ್ಕೊಳ್ಬೇಕು ಎಂಬುದರ ಜೊತೆಗೆ ಜೀವನದ ಪಾಠಗಳನ್ನು ಹೇಳ್ಕೊಡ್ತಾ ಇದ್ದಳು ದೀಪ. ಹಾಸ್ಯವನ್ನು ಸೇರಿಸಿ ಪಾಠವನ್ನು ಮಾಡ್ತಾ ಇದ್ದ ದೀಪಾಳೆಂದರೆ ಮಕ್ಕಳಿಗೆ ಪ್ರಾಣ. ಅವಳನ್ನು ಕರೆತರಲು ಮಕ್ಕಳು ಅವಳ ಮನೆಯ ಬಳಿಯೇ ಹೋಗಿ ಕಾಯ್ದು ಕರೆತರ್ತಾ ಇದ್ರು. ಮೂರು ವರ್ಷ ಆ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ ನಂತರ ನೀಲೇಶ್ ಅವರಿಗೆ ಬೇರೆ ಊರಿಗೆ ವರ್ಗವಾಗಿದ್ದರಿಂದ ದೀಪಾ ಶಿಕ್ಷಕಿ ವೃತ್ತಿ ಅಲ್ಲಿಗೆ ನಿಂತಿತು. ಹೊಸೂರಿನಲ್ಲಿ ಮನೆಯಲ್ಲೇ ಉಳಿಯುವಂತಾಯಿತು. ಅಲ್ಲಿಯೇ ವ್ಯವಸಾಯದಲ್ಲಿ ತನ್ನ ಅಮ್ಮನಿಗೆ ಸಹಾಯ ಮಾಡುತ್ತಾ ಬೇರೆಯವರ ಮನೆಯ ಹೊಲದ ಕೆಲಸಗಳಿಗೂ ಹೋಗಿ ಅಮ್ಮನಿಗೆ ಸಹಾಯ ಮಾಡ್ತಾ ಇದ್ದಳು ದೀಪಾ. ಅದೇ ಸಮಯಕ್ಕೆ ದೀಪಾಳ ಅಜ್ಜಿಯ ಮನೆಯಲ್ಲಿ ಇಂದ್ರಜಿತ್ ಅವರ ಮದುವೆಯನ್ನ ಮಾಡಬೇಕೆಂದು ನಿರ್ಧರಿಸಿದ್ರು. ಮದುವೆಯ ಕೆಲಸಗಳನ್ನ ಮಾಡಲು ದೀಪಾಳ ಅವಶ್ಯಕತೆ ಇದ್ದುದರಿಂದ ಕಣ್ಣೀರಿನ ನಾಟಕವಾಡಿ ಅವಳನ್ನ ಹಂಸೂರಿಗೆ ಕರೆತಂದರು ನೀಲಾ ಅವರು. ಇಂದ್ರಜಿತ್ ಅವರ ಮದುವೆಯು ನೆರವೇರಿತು. ಇಂದ್ರಜಿತ್ ಅವರ ಪತ್ನಿ ರೇಖಾ ಆರಂಭದಲ್ಲಿ ಎಲ್ಲರೊಂದಿಗೂ ಚೆನ್ನಾಗೇ ಇದ್ರು. ಆದರೆ ಕ್ರಮೇಣ ತನ್ನ ಅತ್ತೆ ನೀಲಾರವರ ಮಾತುಗಳನ್ನು ಕೇಳುತ್ತಾ ದೀಪಾ ಮತ್ತು ಯುಕ್ತಾರನ್ನ ದೂಷಿಸತೊಡಗಿದ್ರು. ಅವರು ಎಷ್ಟೇ ದೂಷಿಸಿ ನಿಂದಿಸಿದ್ರೂ ದೀಪಾ ಎಲ್ಲವನ್ನೂ ಸಹಿಸ್ತಾ ಇದ್ದಳು. ಇಂದ್ರಜಿತ್ ಮತ್ತು ರೇಖಾರವರ ಮೊದಲ ಮಗ ರಿತ್ವನ್ನ ಮೊದಲ ಹುಟ್ಟುಹಬ್ಬವನ್ನ ತಾನೇ ನಿಂತು ಮಾಡಿದ್ದಳು. ಆ ಮನೆಗಾಗಿ ತನ್ನ ಜೀವವನ್ನೇ ತೇಯ್ತಾ ಇದ್ರು. ರೇಖಾ ಮತ್ತು ನೀಲಾ ಅವರ ಚುತ್ತು ಮಾತುಗಳು ಸಾಗುತ್ತಲೇ ಇದ್ದವು ದೀಪಾಳ ಮನಸ್ಸಿನೆಡೆಗೆ. ಇದನ್ನೆಲ್ಲ ಸಹಿಸದ ಯುಕ್ತ, ಅಲ್ಲ, ನಮ್ಮ ಅಕ್ಕ ಇಷ್ಟೆಲ್ಲ ಒಳ್ಳೇದು ಮಾಡ್ತಿದ್ದಾಳೆ, ಮಾಡಿದ್ದಾಳೆ ಕೂಡ, ಆದರೂ ನೀವೆಲ್ಲ ಯಾಕೆ ಇಷ್ಟೊಂದು ಬೈತೀರಾ? ನಿಮಗೋಸ್ಕರನೇ ಅವಳು ಪ್ರಾಣ ಬಿಡ್ತಾಳೆ. ಅವಳಿದ್ದಾಳೆ ಅನ್ನೋ ಧೈರ್ಯದಲ್ಲೇ ಮನೆ ಮತ್ತು ಹೊಲದ ಕೆಲಸ ಮಾಡದೆ ಹೋಗ್ತೀರಾ. ಅವಳಿಂದ ಎಷ್ಟು ಆದಾಯ ನಿಮಗೆ? ದಿನ ಎರಡೊತ್ತು ಹಸುಗಳ ಹಾಲು ಕರೆಯೋದು ಅವಳು, ಆದರೆ ಅದರ ಲಾಭ ಮಾತ್ರ ನಿಮಗೆ. ಹೊಲದ ಕೆಲಸ ಹೆಚ್ಚು ಮಾಡೋಳು ಅವಳು, ಆದರೆ ಅದರ ಲಾಭ ಮಾತ್ರ ನಿಮಗೆ. ಅವಳಿಂದ ನಿಮಗೆ ಎಷ್ಟು ಕೆಲಸಗಳಾಗ್ತಿವೆ. ನಿಮಗೆ ಸರ್ಕಾರದಿಂದ ಭತ್ಯೆ ಬರುವ ಥರ ಮಾಡಿದ್ದಾಳೆ. ಈ ಮನೆಗೆ ಅವಳು ಬೆಳಕಾಗಿದ್ದಾಳೆ. ಒಂದು ರೂಪಾಯಿ ದುಡ್ಡು ಕೊಡಲ್ಲ. ಅವಳಿಗೆ ಹುಷಾರಿಲ್ಲ ಅಂದರೆ ಅವಳನ್ನ ವಿನೋದಮ್ಮ ಮಾತ್ರ ಕಾಳಜಿ ಮಾಡೋದು. ನೀವೆಲ್ಲ ತಿರುಗಿಯೂ ನೋಡಲ್ಲ. ಹಾಗಿರ್ಬೇಕಾದ್ರೆ ನೀವು ಆಡೋದು ನಿಮಗೆ ಸರಿನಾ? ಅವಳು ಊರಿಗೆ ಹೋದ್ರೂ ಕಷ್ಟ, ಅಲ್ಲಿಂದ ಬಾ ಬಾ ಅಂತ ಕರ್ಸ್ಕೊತೀರ. ಹಾಗಂತ ಇಲ್ಲಿಗೆ ಬಂದರೂ ನೆಮ್ಮದಿ ಕೊಡಲ್ಲ. ಥೂ, ನಿಮಗೆಲ್ಲ ನಿಯತ್ತು ಅನ್ನೋದೇ ಇಲ್ಲ. ನಿಮ್ಮ ಕೆಲಸ ಆಗೋ ತನಕ ಚೆನ್ನಾಗಿರ್ತೀರ, ಆಮೇಲೆ ಹಿಂಗೆ ಬಾಯಿಗೆ ಬಂದ ಹಾಗೆ ಬೈತೀರ. ಕೇಳಿ, ಇದೇ ಕೊನೆ, ನಮ್ಮಕ್ಕ ಇನ್ಯಾವತ್ತೂ ಇಲ್ಲಿಗೆ ಬರಲ್ಲ ಎಂದು ಹೇಳಿ ತಿರುಗಿದವಳ ತಲೆ ಮೇಲೆ ಎರಡು ಮೂರು ಏಟನ್ನ ಹಾಕಿದ್ದಳು ದೀಪ. ಯುಕ್ತ, ದೊಡ್ಡವರಿಗೆಲ್ಲ ಹಾಗೆಲ್ಲ ಮಾತಾಡ್ತಾರೇನೆ? ಅವ್ರು ಏನೇ ಅಂದರೂ ಬಾಯಿ ಮುಚ್ಕೊಂಡಿರಬೇಕು ಅಂತ ನಾನು ಹೇಳಿಲ್ವಾ ನಿನಗೆ? ಕೋಪದಿಂದ ನುಡಿದವಳಿಗೆ, ಅಲ್ಲ ದೀಪ, ನೀನು ಹಂಗೆ ಬೈತಿಯಲ್ಲ, ಬಾ ನಾವು ನಮ್ಮೂರಿಗೆ ಹೋಗ್ಬಿಡೋಣ. ನಮ್ಮ ಮನೆಯಲ್ಲಿ ಗಂಜಿ ತಿಂದರೂ ನೆಮ್ಮದಿಯಾಗಿರ್ಬೋದು, ಆದರೆ ಬೇರೆಯವರ ಹಂಗಲ್ಲಿ ಭೂರಿ ಭೋಜನ ತಿಂದರೂ ನೆಮ್ಮದಿ ಅನ್ನೋದು ಕ್ಷಣ ಕಾಲಕ್ಕೂ ಸಿಗಲ್ಲ. ನಮ್ಮಪ್ಪ ಸರಿ ಇದ್ದಿದ್ರೆ ನಾವು ಈ ಥರ ಬೇರೆಯವರ ಮನೆಯಲ್ಲಿ ಬೇಡದ್ದೆಲ್ಲ ಅನ್ನಿಸ್ಕೊಂಡು ಇರಬೇಕಿತ್ತ? ಬಾ ಹೋಗೋಣ ಎಂದು ಜೋರು ಮಾಡಿಯೇ ಹೇಳಿದ್ದಳು. ಓ, ನಿಮ್ಮ ಅಕ್ಕನಿಂದ ನಾವೆಲ್ಲ ಲಾಭ ಪಡಿತಾ ಇದ್ದೀವಿ, ಭಾರಿ ಮಾಡಬಾರ್ದೆಲ್ಲ ಮಾಡಿಟ್ಟಿದ್ದಾಳೆ ಅವಳು ಎಂದು ವ್ಯಂಗ್ಯದಿಂದ ಯುಕ್ತಾಳಿಗೆ ಹೇಳಿ ತನ್ನ ಅತ್ತೆಯ ಕಡೆ ತಿರುಗಿ, ನೋಡಿ ಅತ್ತೆ, ಒಂದು ನಾನಿರಬೇಕು ಈ ಮನೆಯಲ್ಲಿ, ಇಲ್ಲ ಅಂದರೆ ಇವರಿಬ್ಬರು ಇರಬೇಕು ಎಂದೇಳುತ್ತಾ ನೆಲಕ್ಕೆ ಕಾಲನ್ನು ಅಪ್ಪಳಿಸಿದ್ದಳು. ನಾವು ಈ ಮನೆಗೆ ಮೂರನೇವರು, ಇವತ್ತಿರ್ತೀವಿ ನಾಳೆ ಹೋಗ್ತೀವಿ. ನೀವು ಈ ಮನೆಯ ಸೊಸೆ, ನೀವಿರಬೇಕು ಎಂದು ಅಳುತ್ತಾ ಹೇಳಿ ಬಟ್ಟೆಯನ್ನ ತುಂಬಿಕೊಂಡು ತಂಗಿಯೊಡನೆ ಭಾರವಾದ ಮನಸ್ಸಿನಿಂದಲೇ ತನ್ನ ಊರಿನತ್ತ ಹೆಜ್ಜೆ ಹಾಕಿದವಳಿಗೆ, ಯಾವಾಗ ಊರಿಗೆ ವಾಪಸ್ ಹೋಗೋದು ನೀವು ಎಂಬ ಅಪ್ಪನ ವ್ಯಂಗ್ಯದ ಮಾತುಗಳು. ಎರಡು ದಿನಗಳಲ್ಲೇ ಅಲ್ಲಿಯೂ ಜಗಳ ಶುರು. ದೀಪಳ ತಂದೆ ಹುಷಾರವರಿಗೆ ಬೈದು ಹೊಡೆದು ತಾಳಿಯನ್ನ ಕಿತ್ತಿಟ್ಕೊಂಡು ಮನೆಯಿಂದ ಓಡಿಸಿದನು. ಮೂರು ಜನ ಹೆಣ್ಮಕ್ಳೊಂದಿಗೆ ತನ್ನ ತವರಾದ ಚುಂಚನೂರಿಗೆ ಹೊರಟರು ಉಷಾ ಅವರು. ಅಲ್ಲಿ ಹಬ್ಬಕ್ಕೆ ಬಂದೆ ಎಂದಷ್ಟೇ ಎಲ್ಲರೊಡನೆಯೂ ಹೇಳ್ತಾ ಇದ್ರು. ಹೇಗೋ ಸಮಯ ದೂಡಿ ಮತ್ತೆ ಊರಿಗೆ ವಾಪಸ್ಸಾದ್ರು. ದೀಪಾ ಕೂಲಿ ಕೆಲಸ ಮಾಡುತ್ತಾ ತಂಗಿಯರ ಸೌಕರ್ಯ ಮಾಡ್ತಾ ಇದ್ದಳು. ತನ್ನ ಅಪ್ಪನಿಗೂ ದುಡ್ಡನ್ನು ಕೊಡ್ತಾ ಇದ್ದಳು. ಸೌದೆಯ ಒಲೆಯಲ್ಲಿ ಅಡುಗೆ ಮಾಡಿ ಮಾಡಿ ಅಮ್ಮನ ಆರೋಗ್ಯ ಹಾಳಾಗಿದೆ ಎಂದು ತಾನು ದುಡಿದ ದುಡ್ಡಿನಲ್ಲೇ ಎಲ್ ಪಿ ಜಿ ಅನಿಲ ಸಿಲಿಂಡರನ್ನು ತಂದಳು. ಹೊಸ ಮನೆಯನ್ನು ಕಟ್ಟುವಾಗ ಗಂಡಾಳಿನಂತೆ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಳು. ಜೊತೆಗೆ ತಾನೇ ವಿದ್ಯುತ್, ಮನೆ, ನೀರು, ದೂರದರ್ಶನದ ತೆರಿಗೆಗಳನ್ನು ಕಟ್ತಾ ಇದ್ದಳು. ದೀಪ ತಾನು ಇರೋ ಕಡೆ ತನ್ನ ಮನೆಯವರಿಗೆ ಕಷ್ಟ ಬರಲು ಬಿಡದೆ ಎಲ್ಲರ ಪಾಲಿಗೂ ಬೆಳಕಾದಳು. ಇತ್ತ ರೇಖಾ ತನ್ನ ಅತ್ತೆ ನೀಲಾ ಅವರನ್ನ ಕಡೆಗಣಿಸಲು ಶುರು ಮಾಡಿದಳು. ಚಿಕ್ಕತ್ತೆ ವಿನೋದರವರಿಗೆ ಹೊಡೆದು ಬೇಕಂತಲೇ ಜಗಳವಾಡಿ ಬೇರೆ ಮನೆ ಮಾಡಿಕೊಂಡು ಹೊರಟರು. ನೀಲಾ ಅವರಿಗೆ ದೀಪಾ ಬೆಲೆ ಗೊತ್ತಾಗಲು ಹೆಚ್ಚೇನೂ ಸಮಯ ಹಿಡಿಯಲಿಲ್ಲ. ದೀಪಾಳನ್ನ ನೆನೆದು ಕೊರಗಲು ಶುರು ಮಾಡಿದ್ರು. ವಿಷಯ ಗೊತ್ತಾದ ದೀಪಾ ಅಜ್ಜಿಯನ್ನ ನೋಡಲು ಬಂದು ಅನ್ಸೂರಿನಲ್ಲಿಯೇ ಉಳಿದಳು. ಊರಿನಲ್ಲಿನ ಹಿರಿಯರಿಗೆಲ್ಲ ಉಚಿತವಾಗಿ ವೃದ್ಧಾಪ್ಯ ವ್ಯವಸ್ಥೆ, ವಿಧವಾ ವೇತನ ಎಲ್ಲವನ್ನೂ ಮಾಡಿಸಿಕೊಡ್ತಾ ಇದ್ದಳು. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತಾ, ಒಳ್ಳೆಯದನ್ನೇ ಮಾಡುತ್ತಾ, ಕಷ್ಟಪಡುತ್ತಾ ಬಂದ ದೀಪಾಳಿಗೆ ಒಳ್ಳೆಯದೇ ಆಯಿತು. ಅವಳನ್ನು ಅರ್ಥ ಮಾಡಿಕೊಳ್ಳುವ, ಅವಳನ್ನು ಜೋಪಾನವಾಗಿ ನೋಡಿಕೊಳ್ಳುವ ವಿಕಾಸ್ ಎಂಬ ಸುಮನಸ್ಸಿನ ಹುಡುಗನೇ ಅವಳ ಕೈಯನ್ನು ಹಿಡಿದನು. ಎಲ್ಲರೂ ನೆನಪಿನಲೆಯಿಂದ ವಾಸ್ತವದ ದಡ ಸೇರಿದ್ರು. ದೀಪ ಇಂದು ಖುಷಿಯಾಗಿರುವುದು ಎಲ್ಲರಿಗೂ ಖುಷಿಯೇ. ಮದುವೆಯಾದ ಮೇಲೂ ದೀಪ ಗಂಡನ ಮನೆಯಲ್ಲೂ ಎಲ್ಲರ ಪಾಲಿಗೂ ಬೆಳಕಾಗುತ್ತಾ ಬಂದಳು. ವಿಕಾಸ್ ಸ್ವಯಂ ಉದ್ಯೋಗ ಮಾಡ್ತಾ ಇದ್ದರಿಂದ ಅವರಿಗೂ ತನ್ನಿಂದಾದ ಸಹಾಯವನ್ನ ಮಾಡ್ತಿದ್ದಾಳೆ. ಮನೆಯಲ್ಲಿ ಅತ್ತೆಯ ನೆಚ್ಚಿನ ಸೊಸೆಯಾಗಿದ್ದಾಳೆ. ತನ್ನ ತಂಗಿಯ ಓದಿಗೆ ಸಾಧ್ಯವಾದಷ್ಟು ದುಡ್ಡನ್ನು ನೀಡಿ ದೇವತೆಯಾಗಿದ್ದಾಳೆ. ತನ್ನ ಹೆತ್ತವರು, ಸಾಕಿದವರು, ಒಡ ಹುಟ್ಟಿದವರು, ಊರಿನವರು, ಗಂಡ ಮತ್ತು ಮನೆಯವರು ಎಲ್ಲರ ಪಾಲಿಗೂ ಇಂದಿಗೂ ದೀಪ ಬೆಳಕಾಗಿದ್ದಾಳೆ. ಹೆಣ್ಣಿಂದಲೇ ಮನೆ ಬೆಳಗುವುದು, ಜಗವು ಉಳಿಯುವುದು. ಅವಳನ್ನ ಕೆಲಸದ ಜೀತದ ಆಳಿನಂತೆ ನೋಡದೆ ಮನೆಯ ಮತ್ತು ಮನದ ದೇವತೆಯಂತೆ ಕಾಣಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.